ಮಕ್ಕಳ ನನ್ನವ್ರಿ ಅಂದ ನುಡಿತೆ.
ನುಡಿತು, ಹೌದು.
ಹಾ.
ಹಾ, ನುಡಿಬೇಕಾಗ್ಯದ.
ಯಾಕಂದ್ರ
ಯಾಕ್ರಿ?
ನಾ ಯಾರೆಂಬುದೆಲ್ಲ ಕೂನ ಹಿಡಿತು. ಪುಣ್ಯ ಇರುತ್ತನ ಪಣತಿ ಜ್ಯೋತಿ ತಡಿತು.
ಬಹಳ ಚಂದದ ಜ್ಯೋತಿ.
ಪುಣ್ಯ ತೀರಿದ ಮೇಲೆ ಪಣತಿ ಒಡಿತು.
ನಡೀತದ.
ಹಂಗ ಹೆಂಡರ ಮಕ್ಕಳ ನನ್ನವರೆಂದು ನಡೀತು. ಎಲ್ಲ ನಂದ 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 ತಿಳಿ ನಡ್ದದ. ಇದಕ್ಕೆ ಗೊತ್ತಿಲ್ಲ ಮಂದಿ ಮನ್ಯಾಗ ಇದೈತೆ ಅನ್ನೋದು.
ನಂದೇ ನಂದೇ ಅನ್ನೋದು.
ನಂದ.
ಹಾ, ಎಲ್ಲಿತನ ನಂದ.
ಹಾ.
ಇರುತನ ನಂದ.
ಅದಕ್ಕೇನ್
ಯಾವ ನಮ್ಮ ಗುರುಸ್ವರೂಪ ಅಂತವರು.
ಅಂದ ಹುಡಗ ದುಡಿತು, ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು.
ದುಡಿತು
ಋಣ ಇರುತ್ತಾನ ದುಡದು ದುಡದು ಮಡಿತು.
ದುಡುದು ದುಡುದು
ಆಹಾ ಹುಡುಗಿ ಋಣದೋಳು,
ಹುಡುಗ ಋಣದೋಳು ಹುಡುಗ ಬಂದ ದುಡಿತು. ಆ ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು. ಋಣ ಎರುತ್ತಾನ ಹುಡುಗ ಬಂದ ದುಡಿತು.
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಋಣ ಇರುತ್ತಾನ ದುಡದು ದುಡದು ಮಡಿತು.
ಋಣ ಎರುತ್ತಾನ ದುಡಿದು ದುಡಿದು ಮಾಡಿತು.
ಆಹಾ ಹುಡುಗಿ ಋಣ,
ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು. ಆ ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು. ಋಣ ಇರುತ್ತಾನ ದುಡಿದು ದುಡಿದು ಮಾಡಿತು.
ನಾ ಯಾರೆಂಬುದೆಲ್ಲಿ ಕೋನ ಹಿಡಿತು.
ಹಿಡಿತು.
ಮರವಿನ ಮನಿ ಒಳಗ ಆರ ಮಕ್ಕಳ ಹಡಿತು.
ಮಕ್ಕಳ ಹಡೆತು,
ಮರವಿನ ಮನಿಯೊಳಗ ಆರ ಮಕ್ಕಳ ಹಡಿತು.
ಮಕ್ಕಳ ಹಡೆತು.
ಪುಣ್ಯ ತೀರಿದ ಮೇಲೆ ಪಣತಿ ಒಡಿತು.
ಲೇ ಪಣತಿಯ ಒಡೆತು, ಪುಣ್ಯ ಪಣತಿ ಒಡೆತು.
ಪುಣ್ಯ ತೀರಿದ ಮೇಲೆ ಪಣತಿ ಒಡಿತು. ಋಣ ಇರುತ್ತಾನ ದುಡದು ದುಡದು ಮಾಡಿತು.
ದುಡಿದು ದುಡಿದು ಮಾಡಿತು.
ಆಹಾ ಹುಡುಗಿ,
ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು. ಆ ಹುಡುಗಿ ಋಣದೋಳು ಹುಡುಗ ಬಂದ ದುಡಿತ. ಋಣ ಇರುತ್ತಾನ ದುಡಿದು ದುಡಿದು ಮಾಡಿತು.
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು.
ಏ ಋಣ ಇರುತ್ತಾನ
ಇರುತ್ತಾನ ದುಡದು ದುಡದು ಮಾಡಿತು.
ಹುಡುಗಿ ಋಣದೋಳು ಹುಡುಗ ಬಂದ ದುಡಿದು. ಆ ಹುಡುಗಿ ಋಣದೋಳು ಹುಡುಗ ಬಂದ ದುಡಿದು. ಋಣ ಇರುತ್ತಾನ ದುಡಿದು ದುಡಿದು ಮಾಡಿತು.
ಎಂಡರ ಮಕ್ಕಳ ನನ್ನವರೆಂದು ನಡೀತು.
ಎಂಟರ
ಏನ್ ಹೇಳ್ತಾರು? ಹೌದಾ ಹುಲಿ, ಅದೊಂದು ಮಾತೈತಿ ಒಳಗ. ಹೆಂಡರ ಮಕ್ಕಳ ನನ್ನವ್ರೆಂದ ನುಡಿತೆ.
ನುಡಿತ, ಹೌದು.
ಹಾ.
ಹಾ, ನುಡಿಬೇಕಾಗ್ಯದ.
ಯಾಕಂದ್ರ
ಯಾಕ್ರಿ?
ನಾ ಯಾರೆಂಬುದೆಲ್ಲ ಕೂನ ಹಿಡಿತು. ಪುಣ್ಯ ಇರುತ್ತನ ಪಣತಿ ಜ್ಯೋತಿ ತಡಿತು.
ಬಹಳ ಚಂದದ ಜ್ಯೋತಿ.
ಪುಣ್ಯ ತೀರಿದ ಮೇಲೆ ಪಣತಿ ಒಡಿತು.
ಹೊಡಿತದ.
ಹಂಗ ಹೆಂಡರ ಮಕ್ಕಳ ನನ್ನವರೆಂದು ನಡೀತು.
ಹಾ.
ಎಲ್ಲ ನಂದ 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 ತಿಳಿ ನಡ್ದದ. ಇದಕ್ಕೆ ಗೊತ್ತಿಲ್ಲ ಮಂದಿ ಮನ್ಯಾಗ ಇದೈತೆ ಅನ್ನೋದು.
ನಡ್ದದ. ನಂದೇ ನಂದೇ ಅನ್ನೋದು.
ನಂದ.
ಹಾ, ಎಲಿತನ ನಂದ.
ಹಾ.
ಇರುತನ ನಂದ.
ಅದಕ್ಕೇನ್ ಹೇಳ್ತಾರೋ?
ಏನಂತ?
ಲಕ್ಷ ಚೌರ್ಯಾಸಿ ಜನ್ಮದ ಹಕ್ಕಿ ಹೊಡಿತು. ಲಕ್ಷ ಚೌರ್ಯಾಸಿ ಜನ್ಮದ ಹಕ್ಕಿ ಹೊಡಿತು. ಪುಣ್ಯ ಇರುತ್ತಾನ ಪಣತಿಯ ಜ್ಯೋತಿ ತಡಿತು. ಪುಣ್ಯ ಇರುತ್ತಾನ ಪಣತಿಯ ಜ್ಯೋತಿ. ಮರಣ ರೈತಾಗಿ ಮನ ಮುಕ್ತಿ ಪಡಿತು. ಮರಣ ರೈತಾಗಿ ಮನ ಮುಕ್ತಿ ಪಡಿತು. ಋಣ ಇರುತ್ತಾನ ದುಡದು ದುಡದು ಮಡಿತು. ಆಹಾ ಹುಡುಗಿ.
ಋಣದೋಳು ಹುಡುಗ ಬಳಗ ದುಡಿತ. ಹುಡುಗಿ ಋಣದೋಳು ಹುಡುಗ ಬಳಗ ದುಡಿತ. ಋಣ ಇರುತ್ತಾನ ದುಡಿದು ದುಡಿದು ಮಾಡಿತು.
ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಹುಡುಗಿ ಋಣದೋಳು ಬಂದ ಹುಡುಗ ದುಡಿತು. ಋಣ ಇರುತ್ತಾನ ದುಡದು ದುಡದು ಮಡಿತು. ಆ ಹುಡುಗಿ.
ಋಣದೋಳು ಹುಡುಗ ಬಂದ ದುಡಿತು. ಆ ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು. ಋಣ ಇರುತ್ತಾನ ದುಡಿದು ದುಡಿದು ಮಾಡಿತು.
ಮಹಾರಾಷ್ಟ್ರಕ್ಕ ಮಂಗಳೂರ ಬೆಳೆತು. ಆದಿಶಕ್ತಿ ಪ್ರಸಾದ ಅಂಗಕ ಬೆರೆತು. ಆದಿಶಕ್ತಿ ಪ್ರಸಾದ ಅಂಗಕ ಬೆರೆತು. ಮೋಹನ್ ದಾಸರ ಕವಿತಾಕ ಕಣ್ಣ ತೆರೆತು. ಮೋಹನ್ ದಾಸರ ಕವಿತಾಕ ಕಣ್ಣ ತೆರೆತು.
ಋಣ ಇರುತ್ತಾನ
ದುಡದು ದುಡದು ಆಹಾ.
ಮಡಿತು. ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು. ಆ ಹುಡುಗಿ ಋಣದೋಳು ಹುಡುಗ ಬಂದ ದುಡಿತು.
ಕೂಡ ಇರುತ್ತಾನ ದುಡಿದು ದುಡಿದು ಮಡಿತು.
ಅರುಣ
ಇರುತ್ತಾನ ದುಡಿದು ದುಡಿದು ಮಡಿತು. ಆ.